ಈ ಕೋರ್ಟು ಮತ್ತು ಪೊಲೀಸ್ ಸ್ಟೇಷನು ಮತ್ತು ಜೈಲು ಇವುಗಳ ಮಧ್ಯೆ ಡೆವಿಲ್ನ ಅಭಿಮಾನಿಗಳು ಸದ್ಯಕ್ಕೆ ಮರ್ತಿದ್ರು. ಫಸ್ಟು ದರ್ಶನ್ ಅವರು, ಅವ್ರ ಆರೋಗ್ಯ, ಅವ್ರ ಖುಷಿ, ಅವ್ರ ಈಚೆ ಬಂದರೆ ಸಾಕಪ್ಪ ಅಂತ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಡೆವಿಲ್ ಮೂವಿಯ ಪ್ರಕಾಶ್ ಅವರು ಬಂದಿದ್ದರು. ದರ್ಶನ್ ಅವ್ರ ಜೊತೆ ಆಬ್ವಿಯಸ್ಲಿ ಮಾತುಕತೆ ಆಗಿರುತ್ತೆ ಒಂದಷ್ಟು. ಆಲ್ರೆಡಿ ಕೋರ್ಟ್ ಕೂಡ ಆರ್ಡರ್ ಕೊಟ್ಟಾಯಿತು. ಸ್ನೇಹಿತರು ಕೂಡ ಹೋಗಿ ಭೇಟಿ ಮಾಡ್ಬೋದು ಅಂತ ಅವರು ಪರ್ಮಿಷನ್ ಏನೇನಿದೆ ಆ ಪ್ರಾಸೆಸ್ ಎಲ್ಲ ಮಾಡಿಕೊಂಡು ಜೈಲಿಗೆ ಬಂದಿರ್ತಾರೆ. ದರ್ಶನ್ ಅವ್ರ ಹತ್ರ ಒಂದಷ್ಟು ಮೂವಿಗಳ ಬಗ್ಗೆ ಅಂತೂ ಚರ್ಚೆ ಆಗಿರುತ್ತೆ. ಇನ್ನೇನು ಹೊರಗೆ ಬರ್ತೀರಾ ಅಂದಮೇಲೆ ಯಾವ ರೀತಿ ಮುಂದೆ ಹೋಗಬೇಕು, ಏನು ಮಾಡಬೇಕು, ಕಥೆಯಲ್ಲಿ ಏನಾದ್ರು ಬದಲಾವಣೆಗಳನ್ನ ಮಾಡ್ಕೋಬೇಕಾ, ಇರೋದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾ, ಈ ರೀತಿ ಸಾಕಷ್ಟು ಚರ್ಚೆಗಳು ನಡೆದಿರುತ್ತೆ ಒಳಗಡೆ. ಈಗ ಹೋಗಿ ಮಾತುಕತೆ ಆಡಿರೋದಲ್ವ, ಇನ್ನೊಂದು ಸ್ವಲ್ಪ ಹೊತ್ತು ಕಳೆದ್ರೆ ಒಂದಷ್ಟು ಮಾಹಿತಿಗಳೇನೋ ಸಿಗಬಹುದು ಅದ್ರ ಬಗ್ಗೆ. ಇನ್ನು ಮತ್ತೆ ಇದೇ ದಿನ IT ಅವರು ಕೂಡ ಜೈಲಿಗೆ ಬಂದಿದ್ದರು ದರ್ಶನ್ ಅವ್ರಿಗೆ ವಿಚಾರಣೆ ಮಾಡಲಿಕ್ಕೆ. ಯಾಕೆ ಅಂದರೆ ಈ ಕೊಲೆ ಆದಮೇಲೆ ಅವ್ರ ಮನೇಲಿ ಒಂದಷ್ಟು ಹಣ ಸಿಕ್ಕಿತ್ತು. ಒಬ್ಬೊಬ್ಬರು ಒಂದೊಂದು ಕಡೆ ಹಾಕ್ತಿರ್ತಾರೆ, 37, 70 ಲಕ್ಷ, 80 ಲಕ್ಷ, 60 ಲಕ್ಷ, ಒಬ್ಬೊಬ್ಬರು ಒಂದೊಂದು ಥರ ಹಾಕ್ತಿರ್ತಾರೆ. ನನಗೂ ಗೊತ್ತಿಲ್ಲ ಎಷ್ಟು ಹಣ ಸಿಕ್ಕಿತ್ತೋ ಏನೋ ಅಂತ. ಸೊ ಅದ್ರ ಬಗ್ಗೆ ಅವ್ರಿಗೂ ಕೂಡ ಎನ್ಕ್ವೈರಿ ಮಾಡ್ತಾಯಿದ್ದಾರೆ. ಸೊ ಇಲ್ಲಿ ದರ್ಶನ್ ಅವ್ರಿಗೆ ಒಂದು ಚಾಲೆಂಜಿಂಗ್ ಏನು ಅಂತಂದರೆ, ಈ ಕೇಸಲ್ಲಿ ಬೇಲ್ ತಗೊಂಡು ಹೊರಗೆ ಬರ್ತಾ ಇದ್ದಂಗೆ ಆ ರಾಜಾತಿಥ್ಯಕ್ಕೂ ಕೂಡ ಚಾರ್ಜ್ ಶೀಟ್ ಮಾಡ್ತಾಯಿದ್ದಾರೆ. ಎಗೈನ್ ಅದನ್ನೇನಾದ್ರು ಚಾರ್ಜ್ ಶೀಟ್ ಹಾಕಿದ್ರೆ ಎಗೈನ್ ದರ್ಶನ್ ಅವ್ರನ್ನ ಮತ್ತೆ ಕಸ್ಟಡಿಗೆ ತಗೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಒಂದು ಆಪ್ಷನ್ ಏನು ಅಂದರೆ, ಮುಂಚೆನೇ ಮುಂಜಾಗ್ರತವಾಗಿ ಅದಕ್ಕೂ ಕೂಡ ಇವರು ಬೇಲ್ ತೊಗೊಳ್ಳೋದು, ಬಹುಶಃ ಅದನ್ನು ಕೂಡ ಮಾಡ್ಬೋದೇನೋ. ಮೊದಲನೇದಕ್ಕೆ ಬೇಲ್ ಸಿಕ್ಕಾದ್ಮೇಲೆ ಅದಕ್ಕೂ ಅವರು ಪ್ರಯತ್ನ ಪಡ್ತಾರೆ. ನಾಳೆ ದರ್ಶನ್ ಅವ್ರದ್ದು ಕೇಸ್ ಇದೆ, ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕೆ ಅಂದರೆ ವಾದ ಮಾಡ್ತಾರೆ, ಇಬ್ಬರೂ ಇನ್ನೂ ವಾದ ಮಾಡಿಲ್ಲ ನನಗೆ ಗೊತ್ತಿರೋ ಹಾಗೆ. ಸೊ ಹಾಗಾಗಿ ವಾದ ಮಾಡ್ತಾರೆ, ಅದು ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ತಿಳ್ಕೊಳ್ಳೋಕ್ಕೆ. ವಾದ ಆದ ತಕ್ಷಣವೇ ಅದೇ ದಿನ ಯೂಶ್ವಲಿ ಕೊಡಲ್ಲ, ಮತ್ತೆ ಮುಂದಕ್ಕೆ ತಳ್ತಾರೆ. ಇನ್ನೂ ಒಂದು 3-4 ದಿನ, 2 ದಿನನೋ 3 ದಿನನೋ ತಳ್ಬಿಟ್ಟು ಆಮೇಲೆ ಹೇಳ್ತಾರೆ ಬೇಲ್ ಕೊಡ್ತೀವೋ ಬೇಲ್ ಕೊಡಲ್ವೋ ಅನ್ನೋದನ್ನು. ಸೊ ಅದು ಅಕಸ್ಮಾತ್ ಕೊಡ್ತೀನಿ ಅಂದರೆ ಅವ್ರಿಗೆ ಬೇಲ್ ಸಿಕ್ಬಿಡುತ್ತೆ, ಇಲ್ಲ ಅಂತಂದರೆ ಏನಾಗುತ್ತೆ, ಇಲ್ಲ ಅಂತ ಹೇಳ್ತಾರೆ. ಅವಾಗ ಏನು ಮಾಡ್ತಾರೆ, ಇಮಿಡಿಯೇಟು ಮತ್ತೆ ಹೈಕೋರ್ಟ್ಗೆ ಏನಾದರೂ ಹಾಕ್ತಾರೆ ಮತ್ತೆ ಬೇಲ್ಗೆ. ಅಲ್ಲಂತೂ ಡೆಫಿನೆಟ್ಲಿ ನನಗೆ ಗೊತ್ತಿರೋಂಗೆ ಅವ್ರಿಗೆ ಸಿಕ್ಕಿಬಿಡತ್ತೆ. ಅಲ್ಲ ಸೇಮ್ ಅಪ್ಲೈ ಮಾಡಾದ್ಮೇಲೆ ವಾದ ವಿವಾದ ಆಮೇಲೆ. ಸೊ ಈ ಒಂದು ಟೈಮ್ ತೊಗೊಳುತ್ತೆ ಅಷ್ಟೇ, ಇನ್ನೊಂದು ಸ್ವಲ್ಪ ತೊಗೊಳುತ್ತೆ, ಬಟ್ ಬರ್ತಾರೆ ಖಂಡಿತ. ಆಮೇಲೆ ಹೆಲಿಕಾಪ್ಟರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲ ಅದು ನಿಜ ಸುಳ್ಳು ಈ ರೀತಿ ಚರ್ಚೆಗಳು ನಡೀತಾ ಇದೆ. ಸುಳ್ಳಾನೋ ನಿಜಾನೋ ಅದು ಸೆಕೆಂಡರಿ, ಆದರೆ ಐಡಿಯಾ ಮಾತ್ರ ಚೆನ್ನಾಗಿದೆ. ಯಾರು ತಲೆಗೊಳಿತೋ, ಯಾರು ಡಿಸ್ಕಸ್ ಮಾಡಿದ್ರೋ, ಯಾರು ಎನ್ಕ್ವೈರಿ ಮಾಡಿದ್ರೋ ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ. Because ಅದು ಬೆಸ್ಟ್ ಆಪ್ಷನ್ ಅಂತ ಅನಿಸುತ್ತೆ ಆ ಥರ ಅವ್ರನ್ನ ಇಲ್ಲಿಗೆ ಕರ್ಕೊಂಬರೋದು. ನಿಮ್ಗೇನು ಅನಿಸುತ್ತೆ? ಹೌದು, ನಿಮಗೆಲ್ಲ ಅನ್ಸ್ಬೋದು, ಅಯ್ಯೋ ನಮ್ಮೂರ ಮೇಲೆ ಹೋಗ್ಲಿ ಅಪ್ಪ ಅವರು ಕಾರಲ್ಲಿ, ನಾವೆಲ್ಲ ಸಿಗ್ತೀವಿ, ನಾವೆಲ್ಲ ಹಬ್ಬ ಮಾಡ್ತೀವಿ ಅಂತ ನಿಮಗೆಲ್ಲ ಅನಿಸುತ್ತೆ. ಪಾಪ ಪ್ರೀತಿ ಜಾಸ್ತಿ. ಬಟ್ ಏನಂದರೆ ಆ ಥರ ಕರ್ಕೊಂಬಂದರೆ ತುಂಬ ಕಷ್ಟ ಆಗುತ್ತಲ್ವ ಒಂದು ಕಡೆ. ಎಲ್ಲ ಫ್ಯಾನ್ಸ್ಗಳೆಲ್ಲ ಸೇರಿಬಿಟ್ರೆ ಪೊಲೀಸವ್ರಿಗೂ ಕಷ್ಟ, ಫ್ಯಾನ್ಸ್ಗಳಿಗೂ ಕಷ್ಟ, ದರ್ಶನ್ ಅವ್ರಿಗೂ ಕಷ್ಟ, ಸುತ್ತಮುತ್ತ ಗಾಡೀಲಿ ಹೋಗ್ತಿರೋರ್ಗೂ ಕಷ್ಟ, ಎಲ್ಲರಿಗೂ ಕಷ್ಟ ಆಗುತ್ತೆ.
ಸೊ ಈ ಒಂದು ದೃಷ್ಟಿಲಿ ನನಗಂತೂ ಅದು ಬೆಸ್ಟು ಆಪ್ಷನ್ ಅಂತ ಅನಿಸ್ತು. ಅಕಸ್ಮಾತ್ ಬುಕ್ ಮಾಡಿಲ್ಲ ಅಂದರೂ ಬುಕ್ ಮಾಡಾದರೂ ಕರ್ಕೊಂಬರಲಿ ಅಂತ ನಾನು ಬಯಸ್ತೀನಿ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.